ಎಲೆಕ್ಷನ್ ಬಂದಾಗ ಮಾತ್ರ ವೋಟ್ ಹಾಕ್ಸ್ಕೋತಾರೆ. ಒಂದು ಜಾತಿ ವ್ಯವಸ್ಥೆ, ಒಂದು ದುಡ್ಡು ವ್ಯವಸ್ಥೆ. ಎಲ್ಲ ಜಾತಿಗೂ ಒಬ್ಬ ಲೀಡರ್ ಇರ್ತಾನೆ, ಸಹಜ ವೋಟ್ ಹಾಕೇ ಹಾಕ್ತಾರೆ. ಏನೋ ಒಂದು ಸರ್ಕಾರಗಳು ಬಂದರೆ ನಮ್ಗೆ ಅನುಕೂಲ ಆಗತ್ತೆ ಅಂತ ವೋಟ್ ಹಾಕ್ತಾರೆ ಹೊರತು ಅವ್ನು ಗೆದ್ದ ಮೇಲೆ ಅವರು ಮುಗೀತಿನ್ನ
ಹ್ಞೂ ಹ್ಞೂ ಹ್ಞೂ.
ಮುಗೀತಿನ್ನ. ಈ ಕಡೆ ನನ್ನ ಪ್ರಕಾರ ಈ ಕಡೆ ತಿರುಗೂ ನೋಡಲ್ಲ, ತಿರುಗಿ ನೋಡಲ್ಲ ಅವರು.
ಓಕೆ. ಹಾಂ.
ಏನು ಗೆದ್ದ ಮೇಲೆ ಮುಗೀತಿನ್ನು ಯಾರು ನೋಡ್ತಾರೆ ಸರ್?
ಓಕೆ.
ಅವ್ರ ಬಿಸ್ನೆಸ್ ಅವ್ರು ನೋಡ್ಕೊತಾರೆ, ಇನ್ನು ಯಾರು ನನ್ನ ಪ್ರಕಾರ ನೋಡಲ್ಲ ಅಂತ ನನ್ನ ಅಭಿಪ್ರಾಯ.
ಹ್ಞೂ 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 ಹ್ಞೂ. ಈಗ ನಾವೇ ಸರಿ ಈ ಎಲೆಕ್ಷನ್ನೆಲ್ಲ ಬಿಟ್ಟು, ಪಾರ್ಟೀಸ್ನೆಲ್ಲ ಬಿಟ್ಟು, ಒಂದು ಯೂತ್ಸ್ ಆಗಿ ಒಂದು ಟೀಮ್ ಆಗಿ ಒಳ್ಳೇದು ಮಾಡ್ಬೋದು ಅನ್ನೋದಾದರೆ ನೀವೇನಾದರೂ ಥಿಂಕ್ ಮಾಡಿದ್ದೀರಾ ರೈತರಿಗೆ ಒಂದು?
ಮಾಡ್ಬೋದು ಸರ್, ಈಗ ಮಾಡ್ಬೋದು. ಈಗ ರೈತ ನನ್ನ ಸರ್ ನಂದು ಬೇರೆ ಏನೂ ಮಾತಾಡಲ್ಲ.
Okay sir.
ಈಗ ರೈತ ನೀವು ಹೇಳ್ದಂಗೆ ದೇಶ ಮುಂದುವರಿಬೇಕು ಅಂದರೆ ಹಳ್ಳಿಗಳು ಫಸ್ಟ್ ಇಂಪ್ರೂವ್ ಆಗಬೇಕು, ಹಳ್ಳಿ ಜನಗಳು ಅಪ್ಡೇಟು.
Okay sir. ಹ್ಞೂ ಹ್ಞೂ ಹ್ಞೂ
ಕೃಷಿ ಈ ನಮ್ಮ ದೇಶದ ಬೆನ್ನೆಲುಬೇ ಕೃಷಿ.
ಹ್ಞೂ ಹ್ಞೂ ಹ್ಞೂ.
ಕೃಷಿ ಸ್ಟ್ಯಾಂಡಪ್ ಆದರೆ ಏನು ಬೇಕಾದ್ರೆ ಆಗ್ಬೋದು ಸರ್.
ಓ ಓಕೆ.
ಕೃಷಿ ಕರೆಕ್ಟಾಗಿ ರೈತ ನೆಮ್ಮದಿಯಾಗಿ ಆರಾಮಾಗಿದ್ದರೆ ಅವ್ನ ಕಾಲ ಕಾಲಕ್ಕೆ ಮಳೆ ಆಗಬೇಕು, ಮಳೆಗೆ ತಕ್ಕಂಥ ಬೆಳೆ ಬರಬೇಕು, ಬೆಳೆಗೆ ತಕ್ಕಂಥ ಬೆಲೆ ಸಿಕ್ಕರೆ ಈ ನಾಡಿನ ರೈತ ಸುಖ ಶಾಂತಿ ನೆಮ್ಮದಿಯಿಂದ ಇರ್ತಾನೆ.
ಸರಿ ಸರ್. ಹ್ಞೂ. ಸರಿ ಸರ್.
ಅದಕ್ಕೆ ಎರಡು ಹೊತ್ತು ಪ್ರಾರ್ಥನೆ ಮಾಡ್ಬೇಕು. ಏನಪ್ಪ ಅಂದರೆ ಎಲ್ಲರೂ ಪ್ರತಿಯೊಬ್ಬರು ಯಾರು ಹೊಟ್ಟೆಗೆ ಅನ್ನ ಊಟ ಮಾಡ್ತಾರೋ ಒಟ್ಟಿನಲ್ಲಿ ರೈತ ನೆಮ್ಮದಿಯಾಗಿರಬೇಕು.
ಹ್ಞೂ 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 ಹ್ಞೂ.
ಪಾಪ ಯೋಧರು ಅಷ್ಟು ಕಷ್ಟಪಡ್ತಿದ್ದಾರೆ, ಯೋಧರು ಅಷ್ಟೇ ನಮ್ಮ ರಕ್ಷಣೆಗೋಸ್ಕರ ಅವ್ರು ನಿಂತಿರ್ಬೇಕಾರೆ ನಾವು ಊಟ ಮಾಡೋಕ್ಕಿಂತ ಮುಂಚೆ ಒಂದಗಳನ್ನೂ ವೇಸ್ಟ್ ಮಾಡಬಾರ್ದು.
ಹೌದು. ಹ್ಞೂ ಹ್ಞೂ
ನಮ್ಗೆ ಸಿಕ್ಕಿರೋದು ಭಾಗ್ಯ ಅದು. ಆ ಒಂದು ಬೆಳೆ ನಮ್ಗೆ ಹೊಟ್ಟೆಗೆ ಹೋಗ್ತಿದ್ರೆ ಎಷ್ಟು ಜನರ ಶ್ರಮ ಇರುತ್ತೆ.
ಹ್ಞೂ. ಓಕೆ.
ಸುಮ್ಮನೆ ನನ್ನ ಬಾಯಿ ಮತ್ತೆ ಹೇಳಿ ಯಾಕೆ ಹೇಳ್ತೀನಿ ಅಂದರೆ, ಬಟ್ ನಾವೆಲ್ಲ ಲಾಕ್ಡೌನ್ ಟೈಮಲ್ಲಿ 2 years ನಾವು ಮನೇಲೇ ಇದ್ದು ನಾವೇ ಕೆಲಸ ಮಾಡಿದೀವಲ್ಲ.
Yes sir. Yes sir.
ಈಗ ನೀವು ಯೂಟ್ಯೂಬ್ ಆಗಿರೋದ್ರಿಂದ ನೀವು ಪಾಪ ನೀವೆಲ್ಲ ಬಂದು ನಿಮ್ಗೆ ಕಷ್ಟ ಗೊತ್ತಿರುತ್ತೆ.
ಹ್ಞೂ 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 ಹ್ಞೂ
ನೀವು ಚಪ್ಪಲಿನೂ ಹಾಕಿಲ್ಲ, ಕ್ಯಾಮ್ರಾ ಹಿಡ್ಕೊಂಡು ಒಂದೇ ಕೈಯಲ್ಲಿ ಕ್ಯಾಮ್ರಾ ಹಿಡ್ಕೊಂಡಿರೋ, ಒಂದು ಕಡೆ ಇದು ಹಿಡ್ಕೊಂಡಿದ್ದೀರಾ, ನಿಮ್ಗೆ ಆ ಕಷ್ಟ ಗೊತ್ತು.
ಹ್ಞೂ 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 ಹ್ಞೂ.
ನೀವು ನಾನು ನೋಡಿ ಹೇಳೋದಲ್ಲ, ನಿಮ್ದು ಕೆಲಸ ನಿಮ್ಗೆ ಗೊತ್ತಿರುತ್ತೆ.
ಗೊತ್ತಾಯ್ತು ಸರ್. ನನಗೆ ಗೊತ್ತಿರುತ್ತೆ, ಹೌದು.
ಈಗ ಬೇರೆಯವ್ರ ಕೆಲಸ ಪಾಪ ಎಳ್ನೀರು ಮಾಡ್ತವ್ರೆ, ಅವ್ರು ಎಲ್ಲಿಂದನೋ ಬಂದು ಪಾಪ ಇಲ್ಲಿ ನಿಂತ್ಕೊಂಡವ್ರೆ.
ಹಾಂ ಹಾಂ ಹಾಂ. ಹ್ಞೂ
ಸೊ ಅವ್ರವ್ರ ಕಷ್ಟ ಅವ್ರಿಗೆ ಗೊತ್ತಿರ್ತದ ಮೇಲೆ ರೈತರು ಅಷ್ಟೇ ಅವ್ರದ್ದೇ ಆದಂಥ ಕಷ್ಟಗಳಿರುತ್ತೆ.
ಹ್ಞೂ ಹ್ಞೂ ಹ್ಞೂ.
ನನ್ನ ಪ್ರಕಾರ ಅಷ್ಟೇ ಸರ್, ರೈತನಿಗೆ ಕರೆಕ್ಟಾಗಿ ಯಾವುದೇ ಸರ್ಕಾರಗಳು ಬರಲಿ ಅವನ ರಕ್ಷಣೆ ನಿಲ್ಲಬೇಕು.
ಓಕೆ ಸರ್. ಹ್ಞೂ ಹ್ಞೂ.
ರಕ್ಷಣೆ ನಿಲ್ಬೇಕು. ಈಗ ನೋಡಿ, ಈಗ ಎಲ್ಲ ಕಡೆ ಬರಗಾಲ ಈ ಸರಿ. ಬರೀ ರಾಜ್ಯ ಸರ್ಕಾರದವ್ರು 2,000 ಕೊಡ್ತವ್ರೆ, 2,000 ಎಲ್ಲಿಗೆ ಸಾಲತ್ತೆ ಅಂತ ನೀವೇ ಯೋಚನೆ ಮಾಡಬೇಕು ಅಲ್ವಾ?
ಹೌದು ಸರ್, ಹೌದು.
ಈಗ ನೀವೇ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಸುಮಾರು ಲೈಕ್ಸ್ ಬರುತ್ತೆ.
ಎಸ್ ಸರ್. ಹ್ಞೂ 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 ಹ್ಞೂ.
ಈಗ ರೈತನಿಗೆ ಅದು 2,000 ಏನಕ್ಕೂ ಸಾಲಲ್ಲ.
ಏನಕ್ಕೂ ಸರ್, ಹೌದು.
ಏನಕ್ಕೂ ಏನು ಅದು ಯಾಕೆ ಕೊಟ್ಟರು ಅಂತ ನನಗೆ ಗೊತ್ತಾಗಲಿಲ್ಲ. ಎಲ್ಲ ಯಾಕೆ ಕೊಟ್ರು ಅಂತ ಗೊತ್ತ, ಏನು ಮಜಾ ಮಾಡೋಕೆ ಕೊಟ್ಬಿಟ್ರ ಅಂತ. 2,000 ರೂಪಾಯಿ ಏನಕ್ಕೆ ಸಾಲಲ್ಲ? ನನ್ನ ಪ್ರಕಾರ ಒಂದು 20,000 ಕೊಡಬೇಕು ಒಂದು ಹೆಕ್ಟೇರ್ಗೆ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಕೊಟ್ಟಿಲ್ಲ ಅವರು, 2,000 ರೂಪಾಯಿ ಕೊಟ್ಟಿದ್ದಾರೆ.
ಓಕೆ.
ಕೇಂದ್ರದವ್ರು ಏನು ಕೊಟ್ಟಿಲ್ಲ, ಕೊಡಬೇಕಿತ್ತು. ನನ್ನ ಪ್ರಕಾರ ನರೇಂದ್ರ ಮೋದಿಯವರು ವರ್ಷಕ್ಕೆ 6,000 ರೂಪಾಯಿ ಕೊಡ್ತಿದ್ದಾರೆ, ಅದರಿಂದ ಹೆಲ್ಪ್ ಆಗ್ತಾ ಇರ್ಬೋದು, ಹೆಲ್ಪ್ ಆಗುತ್ತೆ.
ಹೆಲ್ಪ್ ಅಂಕರು ಆಗೇ ಆಗುತ್ತೆ. ಇನ್ನೂ ಜಾಸ್ತಿ ಕೊಡಬೇಕು ಅಂತ ನನ್ನ ಒಪಿನಿಯನ್ನು.
ಹ್ಞೂ ಹ್ಞೂ ಹ್ಞೂ
ನನ್ನ ಪ್ರಕಾರ ಕನಿಷ್ಠ ಅವ್ರಿಗೆ 10,000 ರೂಪಾಯಿ ಕೊಟ್ರು ಕಡಿಮೆನೇ, ಏನು ಕೊಟ್ಟರು ಕಡಿಮೆನೇ. ಅವ್ರು ಏನೂ ಕೊಡೋದು ಬೇಡ, ಕರೆಕ್ಟಾಗಿ ಬೆಂಬಲ ಬೆಲೆ ಘೋಷಿಸಲಿ, ರೈತನ ಕರೆಕ್ಟಾಗಿ ಬೆಂಬಲ ಬೆಲೆ ಘೋಷಿಸಲಿ. ಬರ ಬಂದಾಗ ಅವ್ರಿಗೆ ಏನು ಅಗತ್ಯ ಇರುತ್ತೋ ಅದನ್ನ ರಿಲೀಸ್ ಮಾಡಿಕೊಡ್ಲಿ. ಮತ್ತು ಗೊಬ್ಬರ ರೇಟು ಈಗೆಲ್ಲ ಜಾಸ್ತಿ ಆಗಿದೆ ಅಂತಾರೆ, ಈಗ ಆಗ್ತಿರುತ್ತೆ ರೇಟು ಹೆಚ್ಚು ಕಮ್ಮಿ ರಿವೇಲೇಷನ್ ಆಗ್ತಿರುತ್ತೆ. ಒಟ್ಟು ನನ್ನ ಪ್ರಕಾರ ಏನೇ ಮಾಡಿದ್ರು ನೀವು ರೈತರ ಪರವಾಗಿ ಮಾಡಿ ಅಂತ ನನ್ನ ಒಂದು ಒಪಿನಿಯನ್ನು.
Okay sir.
ನಾನು ಹೇಳಿದ ನನ್ನ ಓನ್ ಒಪಿನಿಯನ್ನು.
ಈಗ ಅದೇ ಮುಂದುವರಿಯೋದಾದರೆ ಫಸ್ಟ್ ಶುರುವಿಂದಾನೇ ಫಾರ್ಮ್ ರೈತರಿಂದಾನೇ ಅಲ್ಲ
ರೈತರು, ಹೌದು, ರೈತರಿಂದ ನನ್ನ ಪ್ರಕಾರ ನಾನು ನನ್ನ ರೈತನ ಮಗನಾಗಿರಿಂದ ರೈತರಿಂದನೇ ಶುರು ಆಗಬೇಕು.
ಎಸ್ ಸರ್.
ಎಲ್ಲ ಫೀಲ್ಡಲ್ಲಿ ಇದ್ದಾರೆ, ಎಲ್ಲರಿಗೂ ಕಷ್ಟ ಇದೆ.
Okay sir.
But ರೈತರು ಬಂದು ಬಿಸಿಲು ಮಳೆ, ನಾವು ಎಷ್ಟೊಂದು ಸಲ ಹೊಲದಲ್ಲಿ ಮಲಗಿದ್ದೀವಿ, ಆಗದೇ ಎದ್ದು ಓಡಿ ಬಂದ್ಬಿಟ್ಟಿದ್ದೀವಿ.
ಹ್ಞೂ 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 ಹಾಂ ಸರ್.
ಏನಕ್ಕೆ ಸಿಕ್ಕಾಪಟ್ಟೆ ಚಳಿ ಇರುತ್ತೆ, ಆಮೇಲೆ ಅಲ್ಲಿ ಮಲ್ಗೋಕ್ಕೋಗಲ್ಲ, ನಿಮ್ಗೆ ಫ್ಲ್ಯಾಟ್ ಲೆವೆಲ್ ಇರೋಲ್ಲ ಅಲ್ಲಿ ಮಲ್ಗೋಕ್ಕೆ.
ಓಕೆ. ಹ್ಞೂ ಹ್ಞೂ ಗೊತ್ತು ಗೊತ್ತು ಸರ್.
ನಿಮಗೆ ನೋಡಿದ್ರೆ ಹೊಲದಲ್ಲಿ ಈಗ ಸೊ ಅಲ್ಲಿ ಮಲ್ಗೋಕ್ಕೋಗಲ್ಲ, ಅಷ್ಟು ಈಸಿ ನನ್ನ ಪ್ರಕಾರ ಇಷ್ಟು ಈಸಿ ಇಲ್ಲ ಸರ್.
ಹ್ಞೂ
ಬೇರೆ ಫೀಲ್ಡಲ್ಲಿ ನೀವು ಈಗ ನಾನು ಹೇಳಿದ್ನಲ್ಲ, ಏನೋ ಒಂದು ಬಿಸ್ನೆಸ್ ಲಾಸ್ ಆಗೋರು, ಎಳ್ನೀರು ಬಿಸ್ನೆಸ್ ಲಾಸ್ ಆಗೋರು ಅದು ಬಿಟ್ಬಿಡ್ತಾರೆ, ಅವ್ನು ಬೇರೆ ಏನೋ ಬಿಸ್ನೆಸ್ ನೋಡ್ಕೋತಾರೆ.
ಹೌದು ಹೌದು.
ಬಟ್ ಅವ್ರು ಇರೋ ಜಮೀನನ್ನ ಅವರು ಈಗಂತೂ ಅದು ಮಾರೋದೇ ಇಲ್ಲ.
ಹ್ಞೂ ಹ್ಞೂ
ಮುಂದೆ ಇನ್ನೂ ರೇಟ್ ಜಾಸ್ತಿ ಆಗುತ್ತೆ, ಯಾರೂ ಮಾರಲ್ಲ ಸರ್ ನನ್ನ ಪ್ರಕಾರ.
ಹ್ಞೂ ಹ್ಞೂ ಹ್ಞೂ
ಬಟ್ ನನ್ನ ಒಪಿನಿಯನ್, ಪರ್ಸ್ನಲ್ ಒಪಿನಿಯನ್ ಅಂದರೆ ರೈತರಿಗೆ ಎಲ್ಲ ಯಾವುದೇ ಸರ್ಕಾರಗಳು ಬಂದ್ರೂ ಅವ್ರ ಬೆನ್ನಿಗೆ ನಿಂತ್ಕೋಬೇಕು.
ಹ್ಞೂ ಹ್ಞೂ ಓಕೆ.
ಯಾರು ಬರಲಿ, ಬಂದರೆ ನಿಲ್ಲಲ್ಲ ಅಂತ ನನ್ನ ಸ್ಟ್ಯಾಂಡು. ನಾನು ಹೇಳಿದ್ನಲ್ಲ, ರೈತರ ಆದಾಯನ ದ್ವಿಗುಣ ಮಾಡೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ, ಸಾಧ್ಯನೇ ಇಲ್ಲ ಸರ್.
ಹ್ಞೂ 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 ಓಕೆ.
ಒಂದು ಪ್ರಕೃತಿ, ಒಂದು ಪೊಲಿಟಿಷಿಯನ್, ಎಲ್ಲ ಸರ್ಕಾರಗಳು, ಅದು ಬಿಟ್ರೆ ಇನ್ನೇನಿಲ್ಲ, ಆಗಲ್ಲ sir.
Nice sir. Sir, thank you.